ಕಾಂಗ್ರೆಸ್ ಪಕ್ಷ ರಚಿಸಿರುವ EAGLE ಸಮಿತಿಯಿಂದಾಗಿ ಮುಂದಿನ ಚುನಾವಣೆಗಳ ಫಲಿತಾಂಶಗಳಲ್ಲಿ ಏನಾದರೂ ಬದಲಾವಣೆ ಕಾಣಸಿಗಬಹುದಾ? ಈ ಸಮಿತಿ ಚುನಾವಣೆಗಳಲ್ಲಿ ಕಾಂಗ್ರೆಸ್ನ ನಿರ್ವಹಣೆ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆಯಾ? ಈ EAGLE ಸಮಿತಿಯಲ್ಲಿರೋರು ಯಾರೆಲ್ಲ? ಕಳೆದ ಚುನಾವಣಾ ಅವ್ಯವಹಾರಗಳ ಕುರಿತು ಕಾಂಗ್ರೆಸ್ ಮಾಡಿರುವ ಆರೋಪಗಳ ಹಿನ್ನೆಲೆಯಲ್ಲಿ EAGLE ಸಮಿತಿಯ ಮಹತ್ವ ಏನು? ಜನರ ಮನಸ್ಸು ಗೆಲ್ಲುವ ಬಗ್ಗೆ ಯೋಚಿಸದೆ ಕೇವಲ ಮತ ಎಣಿಕೆಗೆ ಸಂಬಂಧಿಸಿದ ತಾಂತ್ರಿಕ ವಿಷಯಗಳ ಬಗ್ಗೆನೇ ಕಾಂಗ್ರೆಸ್ ತಲೆಕೆಡಿಸಿಕೊಂಡಿದೆಯಾ? ಚುನಾವಣೆಗಳ ಮೇಲ್ವಿಚಾರಣೆಗೆ ಹದ್ದಿನ ಕಣ್ಣಿಡೋಕೆ ಕಾಂಗ್ರೆಸ್ ಮುಂದಾಗಿದೆ. ಅದಕ್ಕಾಗಿ EAGLE ಹೆಸರಿನ ಹೊಸ ಸಮಿತಿಯನ್ನ ಕಾಂಗ್ರೆಸ್ ರಚಿಸಿದೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಂಬರುವ ಚುನಾವಣೆಗಳಲ್ಲಿ ಚುನಾವಣಾ ಆಯೋಗದ ಕಾರ್ಯವಿಧಾನದ ಮೇಲೆ ನಿಗಾ ಇಡೋಕೆ Empowered Action Group of Leaders and Expert ಅಂದ್ರೆ ತಜ್ಞರು ಮತ್ತು ನಾಯಕರ ಕ್ರಿಯಾ ಗುಂಪು EAGLE ಅನ್ನು ರಚಿಸಿದ್ದಾರೆ. ಶನಿವಾರ ಈ 8 ಸದಸ್ಯರ ಅಧಿಕಾರಯುತ ಕ್ರಿಯಾ ಗುಂಪನ್ನ ಸ್ಥಾಪಿಸಲಾಗಿದೆ. ಕಳೆದ ವರ್ಷ ಹರಿಯಾಣ ಮತ್ತು ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಗಳಲ್ಲಿನ ಸೋಲಿನ ನಂತರ ಕಾಂಗ್ರೆಸ್ ಚುನಾವಣಾ ಅಕ್ರಮ ಮತ್ತು ಮತಯಂತ್ರಗಳಲ್ಲಿ ತಿರುಚುವಿಕೆಯ ಆರೋಪಗಳನ್ನು ಹೊರಿಸಿದೆ. EAGLE ಸಮಿತಿಯ ಸದಸ್ಯರು ಲೋಕಸಭೆಯಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರಿಗೆ ವರದಿ ಮಾಡಲಿದ್ದಾರೆ. ಸಮಿತಿ ಫೆಬ್ರವರಿ 5ರಂದು ನಡೆಯಲಿರುವ ದಿಲ್ಲಿ ವಿಧಾನಸಭೆ ಚುನಾವಣೆ ಮೇಲೆ ನಿಗಾ ಇಡಲಿದೆ. ಸಮಿತಿಯಲ್ಲಿ ಕಾಂಗ್ರೆಸ್ ಖಜಾಂಚಿ ಅಜಯ್ ಮಾಕನ್ ಮತ್ತು ಹಿರಿಯ ನಾಯಕರಾದ ದಿಗ್ವಿಜಯ್ ಸಿಂಗ್, ಅಭಿಷೇಕ್ ಮನು ಸಿಂಘ್ವಿ, ಪ್ರವೀಣ್ ಚಕ್ರವರ್ತಿ, ಪವನ್ ಖೇರಾ, ಗುರುದೀಪ್ ಸಿಂಗ್ ಸಪ್ಪಲ್, ನಿತಿನ್ ರಾವತ್ ಮತ್ತು ಚಲ್ಲಾ ವಂಶಿ ಚಾಂದ್ ರೆಡ್ಡಿ ಇರಲಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ಜೊತೆ ಮಾತಾಡಿದ ಸಮಿತಿಯ ಹಲವಾರು ಸದಸ್ಯರು ಚುನಾವಣಾ ಆಯೋಗದ ಕಾರ್ಯವೈಖರಿ ಮೇಲೆ ಕಣ್ಣಿಡೋದು ಸಮಿತಿಯ ಉದ್ದೇಶ ಅಂತ ಹೇಳಿದ್ರು. ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳನ್ನು ನಡೆಸೋದು ಆಯೋಗದ ಸಾಂವಿಧಾನಿಕ ಜವಾಬ್ದಾರಿಯಾಗಿದ್ದರೂ ಇತ್ತೀಚಿನ ದಿನಗಳಲ್ಲಿ ಅದು ಸಂಭವಿಸಿಲ್ಲ. ಹರಿಯಾಣ, ಮಹಾರಾಷ್ಟ್ರ ಮತ್ತು ಇತರ ರಾಜ್ಯಗಳಲ್ಲಿ ಅನ್ಯಾಯದ ಚುನಾವಣೆಗಳನ್ನ ನಾವು ನೋಡಿದ್ದೀವಿ. ಆದ್ರಿಂದ ಚುನಾವಣೆ ಮೇಲೆ ಗಮನ ಕೇಂದ್ರೀಕರಿಸುವ ಸಮಿತಿಯ ಅಗತ್ಯವನ್ನ ಪಕ್ಷ ಮನಗಂಡಿದೆ ಅಂತ ಸದಸ್ಯರೊಬ್ಬರು ಹೇಳಿದ್ದಾರೆ. ಮತ್ತೋರ್ವ ಸದಸ್ಯರು, ನಾವು ಸಮಿತಿಗೆ EAGLE ಅಂತ ಹೆಸರಿಸಿದ್ದೇವೆ, ಯಾಕಂದ್ರೆ ಅದು ಒಂದ್ ರೀತಿಯಲ್ಲಿ ನಾವು ಏನ್ ಮಾಡ್ತೀವಿ ಅನ್ನೋದನ್ನ ವಿವರಿಸುತ್ತೆ. ಚುನಾವಣೆಗಳಿಗೆ ಸಂಬಂಧಿಸಿದ ಎಲ್ಲದರ ಮೇಲೆ ನಾವು ದೂರದಿಂದಲೇ ನಿಗಾ ಇಡ್ತೀವಿ ಅಂತ ಹೇಳಿದ್ದಾರೆ. ಅಖಿಲ ಭಾರತ ವೃತ್ತಿಪರರ ಕಾಂಗ್ರೆಸ್ ಮತ್ತು ಪಕ್ಷದ ಡೇಟಾ ವಿಶ್ಲೇಷಣೆ ವಿಭಾಗದ ಮುಖ್ಯಸ್ಥರಾಗಿರುವ ಚಕ್ರವರ್ತಿ ಅವರು EAGLE ಹೆಸರನ್ನ ಸೂಚಿಸಿದ್ರು. ಉನ್ನತ ನಾಯಕತ್ವ ಅದನ್ನ ಅನುಮೋದಿಸ್ತು ಅಂತ ಕಾಂಗ್ರೆಸ್ ಮೂಲಗಳು ತಿಳಿಸಿವೆ. ಮತದಾರರ ಪಟ್ಟಿಯಲ್ಲಿ ಭಾರಿ ಅಕ್ರಮ ಆಗಿದೆ, ಇವಿಎಂನಲ್ಲಿ ಮತ ಎಣಿಕೆಗೆ ಸಂಬಂಧಿಸಿ ಕೂಡ ಅಕ್ರಮ ನಡೆದಿದೆ ಅಂತ ಕಾಂಗ್ರೆಸ್ ಪ್ರತಿ ಚುನಾವಣೆ ಬಳಿಕ ಆರೋಪಿಸುತ್ತಿದೆ. ವಿಶೇಷವಾಗಿ ಹರಿಯಾಣ ಮತ್ತು ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಗಳ ಫಲಿತಾಂಶದ ಬಳಿಕ ಕಾಂಗ್ರೆಸ್ ಮತ ಎಣಿಕೆಗೆ ಸಂಬಂಧಿಸಿ ಗಂಭೀರ ಆರೋಪಗಳನ್ನ ಮಾಡಿದೆ. ಆದರೆ ಕಾಂಗ್ರೆಸ್ನ ಎಲ್ಲ ಆರೋಪಗಳನ್ನ ಚುನಾವಣಾ ಆಯೋಗ ತಿರಸ್ಕರಿಸಿದೆ. ಅದಕ್ಕೀಗ ಕಾಂಗ್ರೆಸ್ ಚುನಾವಣಾ ಪ್ರಕ್ರಿಯೆ ಮೇಲೆ ನಿಗಾ ಇಡೋಕೆ ಅಂತಾನೆ ಒಂದು ಪ್ರತ್ಯೇಕ ನಾಯಕರು ಮತ್ತು ತಜ್ಞರ ಸಮಿತಿಯನ್ನ ರಚಿಸಿದೆ. ಆದರೆ ಇದರಿಂದ ಎಷ್ಟು ಪ್ರಯೋಜನ ಆಗಲಿದೆ? ಈ ಸಮಿತಿ ಹದ್ದಿನ ಕಣ್ಣಿಟ್ಟು ಚುನಾವಣಾ ಆಯೋಗದ ಲೋಪದೋಷಗಳನ್ನ ಎತ್ತಿ ತೋರಿಸಿದ್ರು ಅದರಿಂದ ಏನಾಗಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕು. ಮಹಾರಾಷ್ಟ್ರ ಮತ್ತು ಹರಿಯಾಣಗಳಲ್ಲಿ ಕೇವಲ ಮತ ಎಣಿಕೆಯಲ್ಲಿ ಸಮಸ್ಯೆಯಾಗಿ ಕಾಂಗ್ರೆಸ್ ಸೋತಿದ್ಯಾ ಅಥವಾ ಅಲ್ಲಿ ಅಭ್ಯರ್ಥಿ ಆಯ್ಕೆಯಿಂದ ಹಿಡಿದು ಪ್ರಚಾರ ಹಾಗೂ ಸೂಕ್ತ ರಣತಂತ್ರ ಹೆಣೆಯುವಲ್ಲೂ ಕಾಂಗ್ರೆಸ್ ವಿಫಲವಾಯ್ತಾ ಅನ್ನೋ ಪ್ರಶ್ನೆಗಳೂ ಇವೆ. ಆ ಪ್ರಶ್ನೆಗಳಿಗೆ ಕಾಂಗ್ರೆಸ್ ಎಷ್ಟು ಬೇಗ ಉತ್ತರವನ್ನ ಕಂಡುಕೊಳ್ಳುತ್ತೆ ಅಷ್ಟು ಆ ಪಕ್ಷಕ್ಕೆ ಒಳ್ಳೆಯದು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.